ಸಾನಿಧ್ಯದಲ್ಲಿ ವ್ಯಾಟಿಕನ್ ಸಿಟಿ.
ವ್ಯಾಟಿಕನ್ ಸುದ್ದಿಗಳು ಸಾನ್ನಿಧ್ಯದಲ್ಲಿ ನಿಮಗಾಗಿ.
ಕಷ್ಟಕ್ಕೆ ಧ್ವನಿಯಾದ ಧರ್ಮಸಭೆ.
ಮಯನ್ಮಾರ್ ಧರ್ಮಸಭೆಯು ಜಗದ್ಗುರು 14ನೇ ಲಿಯೋ ಅವರ ಆಯ್ಕೆಯ ಬಗ್ಗೆ ಸಂತಸವನ್ನು ವ್ಯಕ್ತಪಡಿಸಿದ್ದು,
ಮಾರ್ಚ್ನಲ್ಲಿ ಪ್ರಕೃತಿ ವಿಕೋಪಕ್ಕೆ ಸಿಲುಕಿ ನಲುಗಿ ಹೋಗಿರುವ
ಮಯನ್ಮಾರ್ ಧರ್ಮಸಭೆಯು ಜಗತ್ತಿನ ಬೆಂಬಲಕ್ಕಾಗಿ
ಮನುಕುಲದಲ್ಲಿ ಮನವಿ ಮಾಡಿದೆ.
ಕೇವಲ ಕಟ್ಟಡಗಳನ್ನು ನವೀಕರಣ ಮಾಡುವುದು ಮಾತ್ರವಲ್ಲ,
ಬದಲಾಗಿ ಜನರ ವಿಶ್ವಾಸ ಮತ್ತು ಭರವಸೆಯನ್ನು ಕಟ್ಟಬೇಕಾಗಿದೆ
ಅದಕ್ಕಾಗಿ ನಾವು ಜಗತ್ತಿನ ನೆರವಿನ ನಿರೀಕ್ಷೆಯಲ್ಲಿದ್ದೇವೆ
ಎಂದು ವ್ಯಾಟಿಕನ್ ಫ್ರೈಡ್ಸ್ ಸುದ್ದಿ ಸಂಸ್ಥೆಗೆ
ಮಂಡೇಲೆ ಮಹಾಧರ್ಮಕ್ಷೇತ್ರದ ಧರ್ಮಪ್ರಾಂತ್ಯದ
ಶ್ರೇಷ್ಠ ಧರ್ಮಗುರುಗಳಾದ ಪೀಟರ್ ಕೈ ಮಾಗ್ ಅವರು ಮನವಿ ಮಾಡಿದ್ದಾರೆ.
ಪೋಪ್ 14ನೇ ಲಿಯೋ ಅವರು
ಈ ಧರ್ಮಪ್ರಾಂತ್ಯದ ಕಷ್ಟಗಳಿಗೆ ಸ್ಪಂದಿಸಿ
ಧ್ವನಿಯಿಲ್ಲದವರ ಧ್ವನಿಯಾಗುತ್ತಾರೆ ಎಂಬ ಆಶಾಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ರೇರುಮ್ ನೊವಾರುಮ್ಗೆ 134ನೇ ಸಂವತ್ಸರದ ಸಂಭ್ರಮ.
ಜಗದ್ಗುರು 13ನೇ ಲಿಯೋ ಇವರು
ಕಥೋಲಿಕ ಧರ್ಮಸಭೆಯ 256ನೇ ಜಗದ್ಗುರುಗಳಾಗಿದ್ದರು.
ಫೆಬ್ರವರಿ 20, 1878ರಿಂದ ಜುಲೈ 20, 1903ರವರೆಗೆ
ಸುದೀರ್ಘ 25 ವರ್ಷಗಳ ಕಾಲ ಧರ್ಮಸಭೆಯನ್ನು ಮುನ್ನಡೆಸಿದರು.
ಬಡವರ, ನಿರ್ಗತಿಕರ, ಅದರಲ್ಲೂ ವಿಶೇಷವಾಗಿ
ಕೂಲಿ ಕಾರ್ಮಿಕರ ಬಗ್ಗೆ ವಿಶೇಷ ಕಾಳಜಿ ಹೊಂದಿದ್ದ ಇವರು
ಕಾರ್ಮಿಕರ ಹಕ್ಕುಗಳನ್ನು ಎತ್ತಿ ಹಿಡಿಯುವ ಸಲುವಾಗಿ
ಮೇ 15, 1891ರಲ್ಲಿ ರೇರುಮ್ ನೊವಾರುಮ್ ಎಂಬ ಪರಿಪತ್ರದ ಮೂಲಕ
ಕಾರ್ಮಿಕರ ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ ಒತ್ತಿ ಹೇಳುವುದರ ಮೂಲಕ
ಜಗತ್ತಿನಲ್ಲಿ ಹೊಸ ಸಂಚಲನವನ್ನು ಮೂಡಿಸಿದರು.
ಇವರು 20ನೇ ಶತಮಾನದ ಧರ್ಮಸಭೆಯ ಎಲ್ಲ ಸವಾಲುಗಳನ್ನು ಎದುರಿಸುತ್ತಾ
ಆಧುನಿಕ ಸುಧಾರಣೆಗಳ ಹರಿಕಾರರಾದರು.
ಇಂತಹ ಸಂಚಲನ ಮೂಡಿಸಿದ ಈ ರೇರುಮ್ ನೊವಾರುಮ್ ಪರಿಪತ್ರಕ್ಕೆ 134 ವರ್ಷಗಳ ಸಂಭ್ರಮ ಆಚರಿಸುತ್ತಿದೆ ನಮ್ಮ ಧರ್ಮಸಭೆ. ರಾಜತಾಂತ್ರಿಕ ವರ್ಗಕ್ಕೆ ಕರೆ ನೀಡಿದ ಪೋಪ್.
ಜಗದ್ಗುರು 14ನೇ ಲಿಯೋ ಅವರು
ಶುಕ್ರವಾರ ಬೆಳಗ್ಗೆ ರಾಜತಾಂತ್ರಿಕ ಅಧಿಕಾರಿ ವರ್ಗಗಳನ್ನು ಭೇಟಿ ಮಾಡಿ
ಅವರನ್ನು ಉದ್ದೇಶಿಸಿ, ಧರ್ಮಸಭೆಯು ದೇವರ ಮತ್ತು ಜನರ ಸೇವೆ ಮಾಡುವ ಕರ್ತವ್ಯವನ್ನು ಹೊಂದಿದೆ.
ಹೀಗಿರಲಾಗಿ ದೇಶದ ನಾಯಕರೆಲ್ಲರೂ ಶಾಂತಿ, ನ್ಯಾಯ, ನೀತಿಗೆ ಒತ್ತು ಕೊಟ್ಟು ದೇಶದ ಪ್ರಗತಿಗೆ ಶ್ರಮಿಸುತ್ತಾ
ಜನರಲ್ಲಿ ಶಾಂತಿ, ನೀತಿ, ಭರವಸೆಯನ್ನು ಮೂಡಿಸುವತ್ತ
ಹೆಜ್ಜೆ ಹಾಕಬೇಕೆಂದು ಕರೆ ನೀಡಿದರು.
ಮತ್ತಷ್ಟು ಹೊಸ ಸುದ್ದಿಗಳೊಂದಿಗೆ Saanidya ಮತ್ತೆ ನಿಮ್ಮ ಮುಂದೆ ಬರಲಿದೆ.
ಎಲ್ಲರಿಗೂ ಒಳಿತಾಗಲಿ. ಧನ್ಯವಾದಗಳು.